ಗುರು ಅನ್ನುವಂಥವು ನಿನಗೂ ಅಟ್ಟೆ ನನಗೂ ಅಟ್ಟೆ.
ಅಟ್ಟರ್ಲ.
ಖರೆ ಒಗದ್ ಹೋಗ್ತೀನಂತ ನಾ ಅನ್ನುವಂಥದ್ದು ಒಂದು ಶಬ್ದ ತೆಗಿ ಹತ್ತು ಸಲ ಬೀಳ್ತೀನಿ.
ಹಾ.
ಒಗದ ಹೊಕ್ಕನತ್ತ ಎದಕ್ಕೆ ಹಚ್ಕೊಂಡೆ ಅಂದ್ರೆ ಹತ್ತು ಸಲ ಒಗಿತಕ ನಿನ್ನ ಈ ದೈವದ ಆಶೀರ್ವಾದ ಇರುವವರೆಗೆ ನಾ ತೆಳಗಬಾಗುದಿಲ್ಲ ಅಂತ ತಲೆಯಾಗಿರ್ಲಿ.
ಹೊಟ್ಟೆ ಬಿಡಂಗಿಲ್ಲ. ಹಾ ಹಾ
ನಿನಗ ಒಗದ ಮಂಗಳಾರತಿ ಮಾಡ್ತೀನಂದ್ರ ನಿನಗ ಒಗಿಲಾರ್ದೆ ಮಂಗಳಾರತಿನೇ ಮಾಡಂಗಿಲ್ಲ. ಮತ್ತ ಎಟ್ಟು ಎತ್ತು ಹೇಳಿದಿ ಒಗದು ಮಾಡ್ತೀನಂದಾನ, ಅಟ್ ದಿಮಾಕಿಲ್ದೆ ಒಗತೀನಿ ಅಂದಿಲ್ಲೇ ಬಿಡು.
ಹೌದು. ಹ್ಮ್.
ರಾಮದೇವರ ಪಾದುಕೆಗಳನ್ನು ತಂದು ಸಿಂಹಾಸನ ಮೇಲೆ ಇಟ್ಟಾನ.
ಹಾ
ಹದಿನಾಲ್ಕು ವರ್ಷದ ಪರ್ಯಂತರವಾಗಿ ರಾಮನ ಸಿಂಹಾಸನದ ಮ್ಯಾಲ ಆ ಪಾದುಕೆಗಳ ರಾಜಭಾರ ಮಾಡ್ಯಾವತ್ತಂದ್ರ ಆ ಪಾದುಕೆಗಳ ಹಿಂದಿನ ಜನ್ಮ ಏನಿತ್ತು, ಇವು ರಾಜಭಾರ ಮಾಡ್ಬೇಕಂತ ಯಾರು ಆಶೀರ್ವಾದ ಮಾಡಿದ್ರು, ಹಿಂದಿನ ಅವತಾರದಾಗ ಅದ್ರ ಹೆಸರು ಏನಿತ್ತು?
ಹಾ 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 ಹಾ
ನಾವು ತೊಡುವಂತ ಒಂದು ಚಪ್ಪಲ್ ಬಂದ ಸಿಂಹಾಸನ ಮೇಲೆ ಕುಂಡಿರ್ತಾವಂತದ್ ಏನಾರು ಉಪಕಾರ ಇರ್ಬೇಕ್ರಲ್ಲ, ಇರ್ಬೇಕಿಲ್ರಿ?
ಇರ್ಬೇಕಲ್ರಲ್ಲ. ಹೆಂಗ್ರಿ ಕಿರಣ?
ಅಂತ ಉಪಕಾರ ಹದಿನಾಲ್ಕು ವರ್ಷ ಅವಕ್ಕೆ ರಾಜ್ಯ ವೈಭವ ಬರ್ಬೇಕಾದ್ರ ಅಂತ ಉಪಕಾರ ಅವು ಹಿಂದಿನ ಜನ್ಮದಾಗ ಏನು ಮಾಡಿದ್ದು, ಹಿಂದಿನ ಜನ್ಮದಾಗ ಆ ಪಾದುಕೆಗಳು ಏನಿದ್ದು.
ಹಾ ಹಾ ಹೌದು.
ಇಲ್ಲಿ
ರಾಮನ ಪಾದುಕ ಯಾರು ಇದ್ದು?
ಹಾ ಹಾ.
ಹತ್ತು ಸಲ ಕೇಳ್ರಿ ಅಂತ ಪ್ರಶ್ನೆಗಳು.
ಹೌದು ಹುಲಿ.
ಯಾಕ ಮಂದಿಗೆ ತಿಳಿಬೇಕಾಗ್ಯದ, ಕೇಳಕ್ ತಪ್ಪು ಅನ್ನೋದಿಲ್ಲ.
ಹಾ ಹಾ. ಹೌದು ಹೌದು.
ರಾಮನ ಪಾದುಕ ಯಾರಿದ್ರು?
ಹಾ ಹಾ. ಯಾರಿದ್ರು?
ಪೈಲೇನ ಜನ್ಮದಾಗ ದೇವಲೋಕದ ಅಪ್ಸರ ಇದ್ದಳಕ್ಕಿ.
ಹೌದು.
ಅಪ್ಸರ ಇದ್ದಳು, ದುರ್ವಾಸ ಮುನಿದ ಸೇವಾ ಮಾಡ್ತಳು. ದೇವಲೋಕದ ಅಪ್ಸರ ಹೋಗಿಸಿದಾಕೆ ಶ್ರಾಪಾಗಿ ಬ್ರಾಹ್ಮಣ ಜಾತಿಯಾಗಿ ಹುಟ್ಟಿ ಬಂದಳು.
ಹಾ ಹಾ.
ಬ್ರಾಹ್ಮಣನ ಜಾತಿಯಾಗಿ ಹುಟ್ಟಿ ಬಂದ ಕಿಸಿಂದ ಸುಂದಾನಂತವನು ಕೂಡ ಲಗ್ನ ಆಗ್ಯದ.
ಹೌದು ಹೌದು.
ಗಂಡ ಹೆಂಡತಿ ಕೂಡಿ ಅರಣ್ಯದಾಗ ಕಟಗಿ ಕಡಿಲಿಕ್ಕೆ ಹೋದಕ್ಕರ ಹುಲಿ ಬಂದ ಗಂಡಗ ಮರ್ಡರ್ ಮಾಡ್ಯದ.
ಹಾ ಹಾ.
ಮುಂದೆ ಹೆಣ್ಮಗಳು ನಾರ ದುರ್ವಾಸ ಮುನಿದ ತಪಸ್ಸೆ ಮಾಡ್ತಿಳು. ದುರ್ವಾಸರ ಸಿಟ್ಟಿಗೆ ಬಹಳ ಹಾರ ಅಂತ ಹೇಳಿ ದುರ್ವಾಸನ ತಪಸ್ಸೆ ಮಾಡ್ತಿಳು.
ಹೌದು ಹೌದು.
ಮಾಡೋಕ್ಕಿಂತ ಮೊದಲು ನಾರಾಯಣ ತಪಸ್ಸು ಮಾಡ್ದಕ್ರ ಒಂದು ನಾರಾಯಣ ಪ್ರಸನ್ನ ಆದಕ್ಕಿಗೆ ಬ್ರಾಹ್ಮಣ ತಿದ್ದಕ್ರ, ಬೈ ಏನ್ ಬೇಕು?
ಹಾ ಹಾ. ಏನ್ ಬೇಕಾಗ್ಯದ?
ಏ ಭಗವಂತ, ಹದಿನಾಲ್ಕು ವರ್ಷ ನಿನ್ನ ಸಿಂಹಾಸನ ಬೇಕಾಗ್ಯದತ್ತ ಬೇಡದಳತ್ತಕ್ಕಿ.
ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ ಸಿಂಹಾಸನ ಬೇಡದ ಬೇಡಿದೆ. ರಘುನ ಮಗ ಅಜ ಹುಟ್ಟಿ ಬರ್ತಾನ, ಅಜಾನ ಮಗ ದಶರಥ್ ಹುಟ್ಟಿ ಬರ್ತಾನ, ದಶರಥನ ಮಗ ರಾಮ್ ಹುಟ್ಟಿ ಬರ್ತಾನ. ರಾಮ ಅವತಾರದಾಗ ಕೊಟ್ಟ ತೀರ್ತೀನಂತ ವಚನ ಕೊಟ್ಟ ಪರಮಾತ್ಮ ವಚನ ಕೊಟ್ಟ ವಿಷ್ಣು ಅವತಾರದಾಗ.
ಹೌದು ಹೌದು. ಹಾ ಹಾ.
ಆಕಿನೇ ಹೋಗಿ ಮುಂದ ದುರ್ವಾಸನ ಸೇವಾ ಮಾಡುವ ಸಮಯದಾಗ ಗಡಿಬಿಡಿ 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 ಮಾಡಿ ಸೇವಾ ಮಾಡ್ತಳು ದುರ್ವಾಸಂದ. ಯಾಕಡೆ ಮಾಡ್ತೇ ಸೇವಾ ಎಲ್ಲ ಹಾಳಾಲಕತ್ತದ ನೀನು ಅವನು ಗುಣ ರಾಕ್ಷಸಿ ರಾಕ್ಷಸ ಆಗಿ ಹುಟ್ಟತ್ತ ಶ್ರಾಪ ಕೊಟ್ಲು.
ಹಾ ಹಾ. ರಾಕ್ಷಸ ಹುಟ್ಟು.
ಮುಂದಾಕಿನೇ ರಾವಣನ ಆಸ್ಥಾನದೊಳಗೆ ಬಂದು ತಡ್ಕ ರಾಕ್ಷಸ ರಾಕ್ಷಸಾಗಿ ಹುಟ್ಟ್ಯಾಳ.
ಹೌದು ಹೌದು.
ತಾಡ್ಕ ರಾಕ್ಷಸಿಯಾಗಿ ಹುಟ್ಟಿ ಬಂದ ಬಳಕ ವಿಶ್ವಾಮಿತ್ರನ ಯಜ್ಞ ಹಾಳು ಮಾಡ್ಲಕತ್ತಳು. ಪ್ರಭುರಾಮಚಂದ್ರ ಲಕ್ಷ್ಮಣ ಹನ್ನೆರಡು ವರ್ಷಿನ ವಯ ಇತ್ತು. ಎಡ್ಡು ಪರ್ಗೊಳಿ ಕರ್ಕೊಂಡು ಒಯ್ದರು. ರಾಮನ ಕೈಲೆ ಮರಣ ಹೊಂದ್ಯಾಳ. ಖರೆ ಇಷ್ಟು ಮ್ಯಾಗ ವಿಶ್ವಾಮಿತ್ರನ ಯಜ್ಞ ಸಮಯದಾಗ ತಾಡ್ಕ ರಾಕ್ಷಸಿಗೆ ಬಿಲ್ಲು ಬಾಣ ಹೊಡೆದನ. ಆ ಎಳ್ಯಾಗ ಬಾಣ ಬಡು ತಾಡ್ಕ ಬಿದ್ದಳು. ರಾಮಂದ ವಿಶ್ವಾಮಿತ್ರಗ, ಏ ವಿಶ್ವಾಮಿತ್ರ, ಮೊದಲಿನ ಜನ್ಮದಾಗ ಈಗೀಗ ಮಾತು ಕೊಟ್ಟಿದ್ದು ಹದಿನಾಲ್ಕು ವರ್ಷ ಸಿಂಹಾಸನ ಬೇಡ್ಯಾಳ.
ಹಾ ಹಾ.
ಐನ್ ಹೆಂಗ ಮಾತು ಸುಳ್ಳಾಯ್ತಂದ್ರ ನನಗೆ ಕಲಂಕ ಹತ್ತದ. ಆ ಎಳೆಗ ತಡ್ಕ ರಾಕ್ಷಸಿ ಹೇಳಿದ್ರು ಆಶೀರ್ವಾದ ಮಾಡ್ದ, ನಿನ್ನ ಬೆನ್ನಾನ ಎಲುವಿನ ಕಾಲ ಪಾದುಕ ಹಾಕಿಸಿ ನನ್ನ ಆಸ್ಥಾನ ಕಳವು ಅವೇ ಹದಿನಾಲ್ಕು ವರ್ಷ ಸಿಂಹಾಸನ ಮ್ಯಾಗ ಇಡ್ತೀನಿ ಅಂತೇಳಿ ಚೌದಾ ವರ್ಷ ದಿನ ತಾಡ್ಕನ್ನ ಎಲುವಿಟ್ಟಾರ ನೋಡು. ಎಲುವಿನ ಪಾದುಕ ಅದಾವು, ಇತಿಹಾಸ ತೆಗೆದು ಹೋದು.
ಹೌದು ಹೌದು ಹೌದು.
ನಿನ್ನ ಯಾವ ಹೇಳಿರ್ಬೇಕು, ಎರಡು ಗಿಡ ಇದ್ದು ಎರಡು ದೈತ್ರು ಇದ್ರು ಅವು ವಿಷ್ಣು ಬ್ರಹ್ಮಪಾಲಕ ಅವೆಲ್ಲ ನನ್ನ ಮುಂದೆ ಕಲ್ತು ಅವು ನೀನು ನನ್ನ ಮುಂದೆ ಬಾಳ ನಿಮ್ಮದು.
ಅವು ಹೇಳುದಂಗೆ.
ಹಾ, ಯಾವ ಭೀ ಹೇಳಿ ನಾ ಒಂದು ಗಟ್ಟಿಲ್ಲಾರ್ದೆ ಮಾತಾಡುವ ಮಗಾನೇ ಅಲ್ಲ. ಮತ್ತ ನನಗೆ ಗೊತ್ತದ ವರ್ಷಿನ ತೆಳಗೆ ಪ್ರಶ್ನೆ ಎದ್ದದ.
ಹ್ಞೂ ಹ್ಞೂ. ಹಾ ಹಾ.
ಅದು ಇಟ್ಟು ಮ್ಯಾಗ ತಮ್ಗೊಳ್ಳೆ ನೀವು ನೋಡಿರಿ.
ಹಂಗ.
ನಾ ಪ್ರಶ್ನೆ ತೆಗದಂದ್ರ ಒಂದು ನನಕಿಂತ ಮ್ಯಾಗ ಒಂದು ಟೀಮ್ ಅದ, ಅವ್ರ ಕಡೆ ಚೆಕ್ ಮಾಡ್ತಾ.
ಹಾ ಹಾ. ಹೌದು.
ಆ ಹದಿನೆಂಟದವ್ರ ಟೀಮ್ ಅದ, ಅವ್ರಿಗೆ ಚೆಕ್ ಮಾಡ್ತಾ.
ಹಾ ಹಾ.
ಯೂಟ್ಯೂಬ್ ಮ್ಯಾಗ ಹತ್ತು ಸರ್ತಿ ಹುಡುಕ್ಯಾಡ್ತಾ, ಅವಾಗ ಇವ್ರು ಬಾಜಾರ್ ಪೇಟೆಗೆ ಬಿಡ್ತಾ.
ಹೌದು. ಹಾ ಹಾ.
ಇದು ಚೈನಾ ಮಾಲ್ ಅಲ್ಲ. ಮತ್ತ ನೀವೆಲ್ಲರೂ ಕೂಡಿ ಜಿದ್ದಿ ಹೊಡೆದ್ರು ಸಿಗೋದಿಲ್ಲ ಬಿಡ್ರಿ.
ಹಾ, ಒರಿಜಿನಲ್. ಹಾ ಹಾ.
ಇಲ್ಲದ ಮರಮದರದ ತಡ್ಕ ರಾಕ್ಷಸಿ ಬೆನ್ನನ್ನ ಎಲುವು ಪಾದುಕಾಗ್ಯಾವ.
ಹಾ ಹಾ.
ಯಾಕ? ಪರಮಾತ್ಮ ತಪಸ್ಯ ಮಾಡ್ದಕ್ಕರ ಹದಿನಾಲ್ಕು ವರ್ಷ ನಿನಗೆ ಸಿಂಹಾಸನ ಕೊಡ್ತೀನಂದಾನ. ರಾಮ ವನವಾಸಕ್ಕೆ ಹೋಗ್ಯಾನ, ಹದಿನಾಲ್ಕು ವರ್ಷ ಸಿಂಹಾಸನ ಮ್ಯಾಗ ಎಲವು ಕೂತಾವಾಕಿನ ಎಲುವ.
ಹೌದು.
ಇದು ಕೇಳೋದು ನೀವು ಪ್ರಶ್ನೆ ಕೇಳಿರಿ, ಇದು ನಿಮ್ಮ ಪ್ರಶ್ನೆಗೆ ಉತ್ತರ.
ಹಾ ಹಾ. ಹಾ.
ರಾವಣಾಸುರಗ ಹತ್ತು ತಲೆ ಇದ್ದು ರಾಮದೇವರು ಒಂದು ರುಂಡ ಹೊಡೆದಂದ್ರ ಮ್ಯಾಗ ಆಕಾಶಕ್ಕೆ ಹಾರ್ಕೋತ ಹೋಗ್ತಿತ್ತು.
ಹಾ. ಹೌದು.
ಬರೋ ಮುಂದೆ ಕದಾ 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 ನಕ್ಕೊತ್ತ ಬಂದ ತೆಳಗ ಬಿದ್ದು ಪ್ರಾಣ ಬಿಡ್ತಿತ್ತು.
ಹಾ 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 ಹಾ
ರಾಮದೇವರು ನಿತ್ತು ನೋಡಿದ, ರಾಮದೇವರು ನಿತ್ತು ನೋಡಿದ ಮ್ಯಾಗ ಹೋಗೋ ಮುಂದ ಕಣ್ಣೀರ್ ಹಾಕ್ತದ, ತೆಳಗ ಬರೋ ಮುಂದ ನಕ್ಕೊತ್ತ ಪ್ರಾಣ ಬಿಡ್ತದಲ್ಲ ತಂದಾಗ ಅದು ಹೋಗೋ ಮುಂದೆ ಕಣ್ಣೀರ್ ಯಾಕೆ ಹಾಕ್ತಿತ್ತು, ಬರೋ ಮುಂದೆ ಯಾಕೆ ನಗ್ತಿತ್ತಂದ್ರ ಹೋಗೋ ಮುಂದೆ ರುಂಡ ಹೊಡೆದ ತಾಪಾಗಿ ಅಳ್ತಿತ್ತು, ಬರೋ ಮುಂದೆ ನಾ ಎಷ್ಟೋ ಪಾಪ ಮಾಡಿದ್ರು ದೇವ್ರ ಕೈಯಾಗ ನಾ ಮೋಕ್ಷಕ್ಕೆ ಹೋದ್ನಲ್ಲ ಅಂತ ನಗತಿತ್ತು.
ಹಾ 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 ಹಾ. ಹೌದು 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 ಹೌದು, ಕರೆ ಅದ ಮಾತ. ಹೌದು.
ರಾಮದೇವರ ರಾವಣಾಸುರನ ಹತ್ತು ರುಂಡ ಹೊಡೆದ ಸೀತಾದೇವಿಗೆ ಕರ್ಕೊಂಡು ಅಯೋಧ್ಯೆ ಪಟ್ಟಣಕ್ಕೆ ಬಂದು ರಾಜ್ಯಭಾರ ಮಾಡುವಾಗ ಮೂರು ಶಪತ್ತಿಟ್ಟರ ಅಯೋಧ್ಯೆ ಪಟ್ಟಣದಾಗ.
ಹಾ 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 ಹಾ
ನನ್ನ ಅಯೋಧ್ಯೆ ಒಂದು ಆಸ್ಥಾನದೊಳಗ ಯಾರೂ ನಗಬಾರ್ದು, ಯಾರೂ ಅಳಬಾರ್ದು, ಬಾಜಾ ಭಜಂತ್ರಿ ಇಂಥದ್ ಯಾರೂ ಊದಬಾರ್ದು, ನಾಲ್ಕು ಮಂದಿ ಕೂಡ್ ಕುಂಡ್ರಬಾರ್ದು, ಇಂಥದ್ ಯಾರೇ ನನ್ನ ಮಾತು ಮೀರಿ ಮಾಡ್ರಿ ಅಂದ್ರ ಅವರಿಗೆ ಗಲ್ಲು ಶಿಕ್ಷೆ ಆತ ರಾಮದೇವ್ರ
ಹಾ. ಹೌದು. ಹಾ ಹಾ ಹಾ
ಶಪಥ ಮಾಡಿದ್ದ.
ಹೌದಲ್ರಿಪ್ಪ.
ಇಂಥದ್ದು ಎಷ್ಟೋ ದಿವಸ ನಗುದು ಹೋಯ್ತು, ಅಳುವುದು ಹೋಯ್ತು, ಬಾಜಾ ಭಜಂತ್ರಿ ಉರ್ಸೋದು ಹೋಯ್ತು, ಲಾಕ್ ಮಂದಿ ಕೂಡಿ ಕುಂಡ್ರದು ಹೋಯ್ತು.
ಹಾ ಏ ಹೋಯ್ತಲ್ರಿಪ್ಪ.
ಇದನ್ನೆಲ್ಲ ನೋಡಿ ಒಂದು ಆಲದ ಗಿಡ ಕೂತ್ ನಗತಿತ್ತು.
ಹಾ
ಆಲದ ಗಿಡ ನಗುದು ನೋಡಿ ಆ ರಾಮನ ಆಸ್ಥಾನದಾಗಿನ ಆಳುಗಳು ಹೋಗಿ ರಾಮಗೆ ಹೇಳಿದು, ಆ ಆಲದ ಗಿಡದಾಗ ಯಾರು ನಗ್ತಿದ್ರು, ಆಲದ ಗಿಡ ಯಾಕೆ ನಗ್ತಿತ್ತು, ರಾಮದೇವ್ರು ಇಂಥ ಆಜ್ಞೆ ಯಾಕೆ ಮಾಡಿದ್ದ, ಇದರ ಅರ್ಥ ಹಿಂದಿಂದೇನು ಹೇಳ ನನಗೆ.
ಹಾ ಹೌದು.
ಅಧ್ಯಾತ್ಮ ರಾಮಾಯಣ ಐದನೇ ಭಾಗ ಇದ ಗ್ರಂಥದಾಗ ನಿನಗೆ ವಿಷಯ ಕೇಳಿ ನೋಡು, ಬೆಕ್ಕದಂಗೆ ಹುಡುಕೇಳ.
ಹಾ ಸಾಕ ನೋಡ್ರಿ ಮತ್
ಅಧ್ಯಾತ್ಮ ರಾಮಾಯಣ ಐದನೇ ಭಾಗ ತೆಗೆದು ನೋಡ್ಕೊ, ಇದ್ರಾಗ ಐತಿ ಇದ್ರ ಉತ್ತರ.
ಹೋಗ್ಯಾನ ಬಿಡ್ರಿ.
ದೀಡ್ ತಾಸು ಉತ್ತರ ಇದು ಬರ್ತೈತಿ ನೋಡಿ ಉತ್ತರ ಹೇಳ್ಬೇಕಾದ್ರೆ.
ಹಾ ಹಾ.
ಹಾ, ಆಲದ ಗಿಡ, ಆಲದ ಗಿಡ ಅಯೋಧ್ಯ ಪಟ್ಟಣದ ಹೊರಗಿನ ಮಗಲು ಯಾಕೆ ನಗ್ತಿತ್ತು, ಅದು ಗಿಡ ಯಾರು ಇದ್ರು ಅಂತ ಕೇಳ್ಯಾರ ಅವರು.
ಹಾ ಹಾ ಆಲದ ಗಿಡ, ಹೌದು ಹೌದು
ಹೌದು ಗಣಸ, ಹಿಂಗೆ ಕೇಳಬೇಕಲ್ಲ, ಬಿರ್ಸ್ಲೆ ಕೇಳಿದ್ರೆ ನಿರ್ಸಲೆ ಹೇಳೋನಲ್ಲ.
ಹೌದು ಹುಲಿ. ಹಾ ಹಾ ನಿರ್ಸಲೇ ಹೇಳಿ ನೀವು.
ಯಾ ಎಳಗ ಯುದ್ಧ ಮಾಡ್ತಿದ್ದ ಅವ್ರ ಹಿಸ್ಟ್ರಿ ಹೇಳ್ಕೋತ ಬಂದಾರ, ತುಸು ಇಟ್ಟಾರ.
ಹಾ ಹಾ ತುಸು ಇಟ್ಟು ಹೊಡೆದಾರ ಲೈಟ
ರಾವಣನ ಚೆಂಡ ಮ್ಯಾಗ ಹೋಗಿ ತೆಳಗ ಬಂದು ಬೀಳ್ತಿತ್ತು, ನಿನಗೆ ಬಿಡುದಿಲ್ಲ ನಿನಗೆ ಬಿಡುದಿಲ್ಲ ಅತ್ತಿತ್ತ ಹೇಳ್ಯಾರ ಅವರು.
ಬಿಡುದು ಹೇಳ್ಯಾರ.
ಮ್ಯಾಗ ಹೋಗಕರ ಅಳುತ್ತಿತ್ತು, ತೆಳಗ ಬರಕರ ನಗ್ತಿತ್ತು.
ಹಾ ಹಾ ಹೌದು.
ಸತ್ಯದ ಮಾತ. ಅದು ಗಿಡ ಆಗನ ರಾಮಗ ಪೆಟ್ಟ ಹತ್ಯದ, ನನಗ ಬಿಡುದಿಲ್ಲ ನಂತ ಶಬ್ದ ಇದು ಅಂದಾದಲ್ಲ ಅಂದ್ರೆ ಇದು ಏನಾಗ್ತದ ಅಂತ ಹೇಳಿ ರಾಮ ಹೋಗಿ ಎಲ್ಲ ಮಂದಿಗೆ ಹೇಳ್ಯಾನ, ಎಲ್ಲರೂ ಗುಂಪಾಗಿ ಕುಂಡ್ರಿಬೇಡ್ರಿ, ಎಲ್ಲರೂ ಕೂಡಿ ಕಾರ್ಯಕ್ರಮ ಮಾಡಬೇಡ್ರಿ ಅಂತ ಹೇಳಿ ಆರು ತಿಂಗಳ ದಿನ ರಾಮನ ಅಯೋಧ್ಯದ ಒಳಗೆ ಹಿಂಗೆ ನಡೆದಾದ.
ಹಾ ಹಾ ಏನತ್ತ? ಹಾ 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 ಹಾ
ಆ ಎಳ್ಯಾಗ ಬ್ರಹ್ಮದೇವರಿಗೆ ಚಿಂತೆ ಆಗ್ಯದ, ರಾಮನ ತಲೆಯಾಗ ಭ್ರಾಂತಿ ಸೇರ್ಯದ, ಇದು ಭ್ರಾಂತಿನ ಹೊರಗೆ ತೆಗಿಬೇಕಾಗ್ಯದ. ಅದಕ್ಕಾಗಿ ಬ್ರಹ್ಮದೇವರ ಸ್ವತಃ ಬಂದ ಕಿಸಿನ ಆಲದ ಮರದ ರೂಪ ತಗೊಂಡು ಅಯೋಧ್ಯ ಪಟ್ಟಣದ ಹೊರಗಿನ ಮಗಲ ನಿಂತಾನ. ಅಂದ್ರೂ ಯಾರು ಖೂನ್ ಹಿಡಿಯಲಾಗಿರು ಹೋಗ ಬರೋರಿಗೆ ಫೆಂಟಿ ಗಿಡದ ಫೆಂಟಿ ಕಲ್ಲು ಬೀಸಿ ಹೊಡಿತೀವತ್ತ. ಇವ ನಗ್ತಿತ್ತದ ಅಟ್ಟ ಹೇಳ್ತಾನೆ, ಕಲ್ಲಿಂದು ಹೇಳ್ತೀನಿ ನಾ.
ಹಾ ಹಾ
ಅಧ್ಯಾತ್ಮ ರಾಮಾಯಣ ಹೇಳ್ತಾನೆ ಸತ್ಯಪ್ಪಣ್ಣ, ಅಧ್ಯಾತ್ಮ ರಾಮಾಯಣ ಕಡೆ ಹೋಗಬೇಡ ನೀ, ಅದ್ರ ಏನಿಲ್ಲ.
ಹಾ ಹಾ
ಅಧ್ಯಾತ್ಮ ಮತ್ತು ಅವೆಲ್ಲ ಹೇಳ್ತಿರ್ ನೋಡು, ಅದ್ರ ಏನಿಲ್ಲ, ನಾ ಎಲ್ಲ ಓದ್ದವನೇ ಇದ್ದ, ಸುಮ್ಮ ಹೇಳುದಿಲ್ಲ ಒತ್ತಿ ದುಮ್ಡಾಸಿ.
ಹೌದು ಹೌದು.
ಆ ಎಳ್ಯಾಗ ಬ್ರಹ್ಮದೇವರ ಗಿಡ ಕಲ್ಲು ಹೊಡಿತದ ಓ ರಾಮ ತಂದಾಕ್ರ ರಾಮ ಪ್ರಭುದೇವರು ಹೋಗಿ ಗಿಡದ ಹಂತ್ಯಾಕ ನಿತ್ತು ಕೇಳ್ದಾಕ್ರ ಬ್ರಹ್ಮದೇವರು ಪ್ರತ್ಯಕ್ಷ ಹೇಳ್ಯಾನ, ರಾಮ ನಿನ್ನ ತಲೆ ಒಳಗ ಇರ್ತಕ್ಕಂಥ ಭ್ರಾಂತಿ ತಗೋ ಸಮಯ ಸಾಗ ನಾ ಗಿಡ ಆಗಿ ಬಂದಿದೋ. ರಾವಣ ಯಾಕತ್ತಿದಂದ್ರ ನೀ ಮೋಕ್ಷ ಮಂದಿರಕ್ಕೆ ಕಳವವಿದ್ದಿ, ನಿನ್ನ ದರ್ಶನ ತಗೊಂಡ ನಿನಗೆ ಬಿಡುವುದಿಲ್ಲ, ಅದಕ್ಕಂದಾನ ನಿನ್ನ ತಲೆಯನ್ನ ಭ್ರಾಂತಿ ಹೋಗಬೇಕಾಗ್ಯದ ಅಂತೇಳಿ ಆಲದ ಮರ ಆಗಿ ಬ್ರಹ್ಮದೇವರು ಬಂದಾನ. ಮಾತ್ ಹೌದಿದ್ರೆ ಒಪ್ಕೋರಿ. ಮತ್ತ ಕಿರಣ್ ಹೇಳೇನೆ ಹೇಳುದೇ, ತಪ್ಪಿಸಿ ಹೇಳ್ದನಂದ್ರೆ ಬುಕ್ ಬಂದುನೆ.
ಇಲ್ಲ ಅಂದ್ರ ಹಾ ಹಾ ತಪ್ಪಿಸಿ ಹೇಳ್ಬೇಡ್ರಿ.
ಹಾ, ಸಿದ್ಧಿ ಆಗ್ಬೇಕದು, ಯಾಕಂದ್ರೆ ಜಿದ್ದಿಗೆ ಬಿದ್ದದ ಈಗ.
ಹಾ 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 ಹಾ
ಹಾ, ಒಂದ್ ದೇವತ್ರ ಒಳಗ ಚಂದ್ರನ ರೂಪ ನೋಡ್ಕಿಸಿಂದ ಬೃಹಸ್ಪತಿ ಮಾಡದಿ ತಾರಾಮತಿ ಹಾಳಾಗ್ಯಾಳ.
ಹೌದು ಹೌದು ತಾರಾಮತಿ.
ಏನ್ ಹೇಳ್ತೇವ ನಿನ್ನ ಹಂಗಾರಾಟವನ್ನ ಈ ಕಡೆ ಮೋತ್ ಮಾಡಿಕೊಂಡ್ರು ನಿನಗೆ ಹೇಳ್ತೀನಿ ಆಟಗ.
ಹಾ ಹಾ
ಎಲ್ಲದ ರೂಪ ನಿನ್ನ ಪಾವರ್ ಇದ್ರ ನಾಮ ನುಣದವ್ರು ಹಿಂಗೆ ಕೆಟ್ಟರತ್ತ ಹೇಳ ಮಂಗಳಾರತಿ ಮಾಡು.
ಎಲ್ಲಿ ಅದ ಹೇಳಿ.
ನಿನಗ ಒಗದ ಮಂಗಳಾರತಿ ಮಾಡ್ತೀನಂದ್ರ ನಿನಗೆ ಒಗಿಲಾರ್ದೆ ಮಂಗಳಾರತಿನೇ ಮಾಡಂಗಿಲ್ಲ. ಮತ್ತ
ಹೌದು.
ಎಟ್ಟು ಎತ್ತು ಹೇಳಿದಿ ಒಗದು ಮಾಡ್ತೀನಂದಾನ, ಅಟ್ಟು ದಿಮಾಕಿಲ್ದೆ ಒಗತೀನಿ ಅಂದಿಲ್ಲೇ ಬಿಡು.
ಹ್ಮ್
ನನ್ನಾರು ಹೇಳ್ತೀರಿ ನೀವು? ನಿನ್ನ ನೋಡಿಲ್ಲ ಅರ್ಧ ಕಾಯ್ದದ ಆಗಾಳೆ ಸುರುವಿಗೆ
ಸಣ್ಣ ಗೊಬ್ಬರಿಗೆ ಸಣ್ಣ ಕಲೀತದ ಅದು.
ಒಂದೊಂದು ಕುಡಿಗೆ ಕುಡಿನೇ ಬಿಸ್ತೀನಿ. ಮತ್ತ
ಹಾ ಹಂಗೆ ಬಿತ್ತದು.
ಬಾನ್ಸ್ಗಡ್ ಹಂಗಾಗ್ಯದ್ರಿ ಬೆಕ್ಕ ಶ್ರಾವಣ ತಿಂಗಳದಾಗ ಇಲಿ ಶೀಲಾರ ಬಟ್ಟೆ ಹಾಕಿ ಇವತ್ತಿ ಪಟ್ಟು ಹೊಡೆದತ್ತ.
ಹೆಂಗ್ ಹೊಡೆದತ್ತೀರಿ ಅದು ಪಟ್ಟ?
ದುಡ್ದಮ್ ರುದ್ರಾಕ್ಷಿ ಕಟ್ಕೊಂಡು ಇವತ್ತಿ ಪಟ್ಟು ಹೊಡೆದ ಜಂಗಲ್ದಾಗ ಕುತ್ತದ ಅರಣ್ಯದೊಳಗ.
ಹಾ ಹಾ ಏನಂದು?
ಸೊಮ್ಮ ಬನ್ನಿ ಗಿಡತಾಳ ಕೂತದ ಇಲಿ ಅಂದು, ಯಾಕಪ್ಪ ಬೆಕ್ಕ ಇವತ್ತು ಹಚ್ಕೊಂಡದು ಯಾನ್ ಬಾನ್ಸ್ಗಾಡಿ ಅದ.
ಹಾ ಇದು ತಿಳಾಲಿ ಅದ ಒಟ್ಟ.
ಆ ಇಲಿ ಒಂದ್ ನಾಲ್ಕೈದು ಕೂಡಿ ಕೇಳ್ದತ್, ಯಾಕ್ರಿ ಬೆಕ್ಕಪ್ಪನವ್ರ
ಹಾ ಹಾ ಏನಾಗ್ಯದು?
ಚಿನ್ನ ಬ್ಯಾರೇನೆ ಆದಲ್ರಿ, ಇವತ್ತಿ ಪಟ್ಟು ಹೊಡೆದಿರಿ, ಕೊಳ್ಳಾಗ ರುದ್ರಾಕ್ಷಿ ಕಟ್ಟಿರಿ.
ಢಮ್ ಕಟ್ಕೊಂಡ್ ನಿಂತೀರಿ, ಇದೇನದ?
ಏ ಮಕ್ಕಳೇ, ಆ ಮಾಂಸಾಹಾರ ತಿನ್ನೋದು ಬಂದ್ ಮಾಡಿದ ನಾ ಈಗೆಲ್ಲ ಶಾಕಾಹಾರಿ ಆಗಿದತ್ತ.
ನವ್ನವ್ನು ಇದು ಹೆಂಗ ಓಯಪ್ಪ.
ಅವು ಮಳ್ಳು ಇಲಿಗಳು ಸುತ್ತಮುತ್ತ ಸಣ್ಣ ಮ್ಯಾಳ ಇರ್ತಾವ ನೋಡು, ಅವೆಲ್ಲ ಇಂಥವ್ನ ಮರಿಗೆ ಬಿದ್ದು ಅತ್ತ ಮರಿವಿಗೆ.
ಹಾ ಹಾ ಮರಿವಿಗೆ ಬಿದ್ದು ಏನ್ ಹೇಳವ?
ಏ ನೀವು ಶಾಕಾಹಾರಿ ಆದ್ರೆ ನಾವು ಬರ್ತೇವ್ರಿ ಅಂದ್ರು. ಶ್ರಾವಣದಾಗ ಎಲ್ಲ ತೊಗೊಂಡು ಓಡಾಡತ್ತ ಬೆಕ್ಕ.
ಹಾ ಹಾ
ಶ್ರಾವಣಾಗ ನಾ ಮುಕ್ತಿ ಹೋಗುದದ ಮಗನ, ಇನ್ನು ನಾ ನಿಮ್ಗೆ ಕೈ ಬಿಡ್ತೀನಿ ಅಂತ ಹೇಳ್ತತ್ತ.
ಹಾ ಹಾ ಕಾಸಿಗೆ.
ಕಾಶಿ ಹೋಗುದದ.
ಹೌದು.
ಏ ನಾವು ಬರ್ತೇವಂದ್ರು ಇಲಿಗಳು.
ಹ್ಮ್ ಇವ ಪಕ್ಕ ಈ ಬತ್ತಿ ಪಟ್ ಹೊಡೆದು ನೋಡ್ಯಾರ ಇವ್ರು.
ನೀವು ಬರ್ತೀರಿ ಅಂದ್ರೆ ನಡ್ರಿ ಮಕ್ಕಳುಗಳೇ ಆತು. ನಿಮ್ಮ ಹಾದಿತ್ತಾನ ಇಲಿ ತಾ ಮುಂದ ಇಲಿಗಳಿಗೆ ಹಿಂದೆ ಹಾಕ್ಯದ.
ಹಾ ಹಾ ತಾ ಮುಂದಾಗ್ಯದ ಬೆಕ್ಕ.
ಹಾದ್ಯಾಗತ್ತ ಮುಂದೆ ಒಂದ್ ಜರ ಕಳ್ಳರ ಹೌಳಿ ಭಾಳ ಅದ, ನೀವು ಮುಂದಾರ ನಾ ಬೆನ್ನಿಗೆ ಹಾತಿದನತ್ತ.
ಹಾ ನಾ ಹಿಂದ ಹಾಕ್ತೀನಿ.
ಹಿಂದಿನ ಮಗಲಾಗಿ ಒಂದೊಂದು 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 ಇಲಿ ನುಂಗ್ಲಿಕ್ಕೆ ಶುರು ಮಾಡ್ಯದ.
ಹಾ ಹಾ ಬೆಕ್ಕ.
ಮುಂದೊಂದು ಎಂಟತ್ತು ಉಳ್ದತ್ತ ಹೊಳ್ಳಿ ನೋಡ್ದು ನಮ್ಮ ಆಯಿ ಮುತ್ಯ ಮೊಮ್ಮಕ್ಕಳೇ ಕಾಣಿಸಲಾಗ್ಯಾರ ಎಲ್ಲಾರ ಅವ್ರು ಹೋದ್ರ ಮುಕ್ತಿಗ.
ಹಾ ನಡ್ರಿ ನೀವು ಮುಂದ.
ನಾವೆಂದು ಹೋಗೋದು ಇನ್ನೊಂದು ಕಿಲೋಮೀಟರ್ ಹೊಟ್ಟಿಗೆ ನಿಮ್ಗೆ ಕಳುತ್ತೀನಿ ನಡ್ರಿ ಮಕ್ಕಳೇ ಅಂದ.
ಹಾ ನಡ್ರಿ ಅಂದಪ್ಪ.
ಇದು ಬೆಕ್ಕ ಬಂದು ಹನುಮಂತ ಮಾಸ್ತರ್ನ ಕೊಳ್ಳಾಗ ಗಂಟಿ ಕಟ್ಟದ್ರಿ ಹಂಗೋ ಸತ್ಯಪ್ಪ ಮಾಸ್ತರ.
ಇದು ಈ ಬತ್ತಿ ಪಟ್ ಹೊಡೆದು ಕೊಳ್ಳಾಗ ಲಿಂಗ ಕಟ್ಟಿ
ನಿನ್ನ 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 ತಿಳಿ ಬೀಚದಂದ್ರೆ ಹನುಮಂತನು ನೀ ನೀ ಎಟ್ಟು ಮಾತಾಡಿದ ನಿನಗೆ ಒಂದಕ್ಕೆ ಒಂದು ಕರೆಂಟ್ ಹಚ್ಚಿದ್ ಬಿಟ್ಟಿಲ್ಲ.
ಕರೆಂಟ್ ಫುಲ್ ಹಚ್ಚಿರಿ, ಸಿಂಗಲ್ ಹಚ್ಚಬೇಡ್ರಿ.
ನಿನಗೆ ವಿಷಯ ಹಿಡಿತೀನಂತ ಹೇಳಿ ಮೊದಲಿನ ಸಂಧಿಗೆ ಮಾಳಿಂಗರಾಯಿಂದ ಹಾಡಿಲ್ಲ, ಬೀರಣ್ಣಂದ ಹಾಡಿಲ್ಲ. ಜೈ ಜೈ ಭಾರತ ಮಾತೆ ತಪ್ಪ
ಹಾ ಎಲ್ಲಿ ಹುಡಿರಿ ಗತ್ತ?
ಸಿದ್ದಟ್ಟಿಗೆ ಹಾಡಕ್ ಕಟ್ಲೆ ಹಾಡ್ಲ ಹಾಡ್ಲಕ್ ಹಚ್ಚಾರ ಜೈ ಜೈ ಭಾರತ ಮಾತೆ. ಯಾಕೋ ನಿನಗೆ ಸವ್ವೀಸ್ ಜಾನ್ವರಿ ಕರ್ಸ್ಯದ ಸತ್ಯಪ್ಪ ಮಾಸ್ತರ್ ಇಲ್ಲಿ.
ಇಲ್ಲಿ ಸವಿಜ್ ಜಾನೇವ್ರಿ ಯಾಕೆ ಹೋಗ್ಯದ ಈಗ ಪಂದ್ರ ಆಗಸ್ಟ್.
ನಮ್ಮ ಹುಡುಗ ಹೊಸದಾಗಿ ಮ್ಯಾಳದ, ಹೊಸದಾಗಿ ಮ್ಯಾಳದ ಅನಕರ ಭಾವನ ಉಗ್ರ ಮಾವನ ಚೆಲುವಿಕೆ ಅನ್ಬೇಕಾಗಿತ್ತು, ಅದು ಪಲ್ಟಿ ಒಗದಾನ.
ಹೌದು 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 ಹೌದು.
ಇಲ್ಲ ಅಂದುದು ಖರೆ, ಮಾತು ಹೋಗ್ಯದ, ಮಾತೇನಂತೆ ಮಾತು ಅನ್ಬೇಕು, ಇಲ್ಲ ಅನ್ನೋದಿಲ್ಲ.
ಹಾ ಹಾ ಹೌದು ಹೌದು. ಹಾ ಹಾ ಎಲುವಿಲ್ ನ್ಯಾಡಿ ಎಡವು ಸದ.
ನೀವೊಂದು ಮಾರ್ಗ ಹಾಡ್ದೆವು, ಭೂಮಿ ತಲೆ ಮ್ಯಾಗ ಹಬ್ಬ ಮಾಯಕ್ಕನ ಹಿಂದೆ ಹುಟ್ಟ್ಯಾವತ್ತು ಹಾಡ್ದೆಲ್ಲ.
ಹಾ ಹಾ ಹೌದು ಹೌದು
ಮಾಯಕ್ಕನಕ್ಕಿಂತ ಮೊದಲ ಭೂಮಿ ತಲೆ ಮ್ಯಾಗ ಹಬ್ಬಿಲ್ಲೇನು? ಹಬ್ಬಿಲ್ಲೇನು? ಹೋಳಿ ಹುಣ್ಣಿಮೆ ಕೃತಾಯೋಗದಾಗ ಹುಟ್ಟ್ಯದ, ದೀಪಾವಳಿ ತ್ರೇತಾದಾಗ ಹುಟ್ಟ್ಯದ, ಮಾನಮಿ ಹಬ್ಬ ದ್ವಾಪರದಾಗ ಹುಟ್ಟ್ಯದ.
ಹೌದು. ಹಾ ಹಾ ಹೌದು
ಆಳಾಗಿದ್ದಳೇನು ಮಾಯಕ್ಕ ದೇವಿ ನಿಂದು? ತೋರ್ಸು ಇತ್ತಂದ್ರೆ ಯಾವ ಬುಕ್ ಬರು ಹದಿನೆಂಟು ಪುರಾಣಕ್ಕೆ ಹಚ್ಚಿ ತೋರಿಸಿ ತೋರ್ಸು. ನೀ ನಮ್ಮ ಸಣ್ಣವ ಇವಕ್ ಬಿಡು. ಮಾನಮಿ ಹಬ್ಬ ಹುಟ್ಟ್ಯದ, ಮಹಿಷಾಸುರ ಮರ್ದಿನಿ ಒಂಬತ್ತು ದಿವಸ ಘಟಸ್ಥಾಪನ ಮಾಡಿಕೆಸಿಂದ ಮಹಿಷಾಸುರ ಹೊಡೆದಾಳಿದು ದ್ವಾಪರದಾಗ ಹಬ್ಬ ಆಗ್ಯದ.
ಹೌದು ಹೌದು.
ವಾಮನ ಅವತಾರ ತಾಳಿ ಬಲಿದೈತ ಪಾತಾಳಕ್ಕ ಮೆಟ್ಟಿಕಿಸಿಂದ ದೀಪಾವಳಿ ಹಬ್ಬ ಆಗ್ಯದ.
ಹಾ ಹಾ
ಏನ್ ಹೇಳ್ತಿ? ಹೋಳಿ ಹುಣ್ಣಿಮೆ ಹಬ್ಬ ಆಗ್ಯದ.
ಹೌದು.
ಎಟ್ಟು ಬಿ ಬುಕ್ಕ ತೆಗಿ, ನೀ ಬುಕ್ ಅಂದ್ರೆ ಬುಕ್ಕೆ, ನಾ ನಿನ್ನ ಗಾಡೆ ಖಾಲಿ ಬಂದಿದಂದ್ರ ಹಗರ್ ತಿಳಿಬೇಡ.
ಹಾ ಹಾ
ಈ ಎಲ್ಲ ಮದಗೊಂಡ ಮುತ್ಯ ಹೇಳ್ಯಾನ ಹನುಮಂತಗ ಕಡಿಯದಿದ್ದರೆ ಕತ್ತಿ ಕಂಕುಳದಲ್ಲಿ ಇರ್ಬೇಕತ್ತ.
ಹಾ ಹಾ ಕಂಕುಣದಲ್ಲಿ.
ಏ ಕಂಕಣ ಬೇಡ, ಕಂಕುಳ ಅಂದ್ರೆ ಇದಕ್ಕತ್ತಾರ.
ಓ ಹ್ಮ್ ಹ್ಮ್ ಹಾ ಹಾ ಇಲ್ಲಿ
ಮರ್ಡರ್ ಮಾಡ್ಲಿಕ್ಕವರು ಹತ್ಯಾರ ಮನ್ಯಾಗಿಟ್ಟು ಬಂದಿಲ್ಲ, ನಿನಗೆ ಎಟ್ಟು ಹತ್ತ ಒಟ್ಟು ತಂದಿದೆ.
ಹ್ಮ್ ಸಂಗಟೆ ಬಿಚ್ಚಿರಿ ನೋಡ ಸ್ವಲ್ಪ ನೋಡನ್ರಿ.
ಹಾ, ನೀ ಎತ್ತಿರ್ಬೇಕು.
ಹಾ ಹಾ
ನಾ ಕೇಳಿನಿ, ಏನ್ ಕೇಳಿದ ನೋಡು.
ಹಾ ಹಾ ಏನ್ ಕೇಳಿರಿ?
ಸಾದಾ ಪ್ರಶ್ನೆ ಅದ್ರಿ.
ಹಾ ಹಾ
ಸರಸ್ವತಿ ದೇವಿ ಸತ್ಯಪ್ಪ ಮಾಸ್ತರ್ನ ತುದಿನೆಲ್ಗಿ ಮ್ಯಾಗ ಹಾಳಾತ ಅಂದಾರವ್ರು.
ಹಾ ಹಾ
ದೇವಿ ನಿನಗೆ ಒಲ್ತಿಲ್ಲ ಅಂತ ಈ ಮಾತನ್ನ ಅಂದಿಲ್ಲ.
ಹಾ ಹಾ ಇದು ಮಾತು.
ಯೂಟ್ಯೂಬ್ ತೆಗೆದು ನೋಡ್ರಿ.
ಹೌದು ಹೌದು.
ಸರಸ್ವತಿ ಬುಕ್ ಆಧಾರವಾಗಿ ಇಬ್ಬರು ತುದಿ ನೆಲಗಿ ಮ್ಯಾಗ ಅದಾಳ.
ಹಾ ಹಾ
ಯಾರದು? ಮಂಥರನ ತುದಿ ನೆಲಗಿದ ಮ್ಯಾಗ ಸರಸ್ವತಿ ಕುತ್ತಾಳ, ಕೈ ಕೈ ಕಿವಿ ತುಂಬ್ಯಾಳ.
ಹೌದು ಹೌದು
ರಾವಣ ಮತ್ತ ಕುಂಭಕರ್ಣ ತಪಸ್ಯ ಮಾಡುವ ಸಮಯದಾಗ ಇಂದ್ರಾಸನ ಬೇಡವಿದ್ದ ಮಗ ಅವನಿಗೆ ನಿದ್ರಾಸನ ಬೇಡ್ಲಕ್ಕೆ ಸರಸ್ವತಿ ಕಾರಣೀಭೂತಾಳ. ಇದು ನಮ್ಮ ಓದಣಿಕೆಯಾಗ ಬಂದಾವ.
ಹೌದು ಹೌದು.
ಇದ್ರ ಸಲುವಾಗಿ ನಿನಗಂದಿದ ಸರಸ್ವತಿ ಯಾರ ತುದಿ ನೆಲಗಿ ಮ್ಯಾಗ ಬಂದಾಳ ತಮ್ಮ ಅವ್ರಿಗೆ ದಿಕ್ಕು ತೆಪ್ಸ್ಯಾಳೆ.
ಹ್ಮ್
ನಿನ್ನ ತುದಿ ನೆಲಗಿ ಮ್ಯಾಗ ಬಂದ ನನ್ನ ಕೈಯಾಗ ಶಿಕ್ಷಾಳ, ನಿನ್ನ ಗತಿ ನೋಡಿ ನಾ ಇದೊಂದು ಪಾಳಿ ಆಗುಸ್ತಾನ.
ಏನು ತಪ್ಪಿಸ್ತೀರಿ ನೀವು ಇವ್ರನ್ನ ದಿಕ್ಕ
ನೀ ಮುಂದೆ ಇದೇ ಅನಾವಿದ್ಯ ಅಂತ ಹೇಳಿ ನಿನಗೆ ಮೊದಲು ಹೇಳಿದ ಹನುಮಂತನ ಬ್ಯಾಟ್ ಬ್ಯಾರಿ ಅದ, ನಿನಗೆ ವೈಡ್ ಬಾಲೇ ಒಗೆದು ತೆಗಿತೀನಿ ಹೊರಗೆ, ನಿನಗೆ ಬೋಲ್ಡೇ ಮಾಡುದಿಲ್ಲ.
ಒಂದೊಂದು ಒಂದೊಂದು ಸೈಡಿಗೆ. ಹ್ಮ್ ಬಸ್ ಇಲ್ಲಾರ ಗಾಡಿ ಇದ್ದಂಗ.
ನೋಡ್ನಿ ಏನ್ ಹೇಳ್ದಿ?
ಹಾ ಏನ್ ಹೇಳ್ಯಾರ?
ಎಲ್ಲರಿಗೆ ತಿಳುವಂಗ ಕೇಳಿದ ಸತ್ಯಪ್ಪ ಮಸ್ತರ, ಇದು ಹಳ್ಳೂರಲ್ಲ, ಯಾಕತ್ತ ಕೇಳು, ಸಾದಾ ಕೇಳಿನಿ.
ಹಾ ಹಾ ಹ್ಮ್
ಏನ್ ನೋಡ್ರಿ, ಕಾಮ ಸುಟ್ಟಾನ ಕರ್ತಾದಾಗ ಭೂಲೋಕದಾಗ ಪ್ರತಿ ಮನೆ ಮನೆಗೆ ಹೋಳೋಣಿ ಹಬ್ಬ ಮಾಡ್ತಾರ.
ಏನತ್ತ? ಹೌದು. ಹೌದು ಹೌದು.
ಕಟ್ಟಿಗೆ ಕೌಲ ತುಡುಗಿಲೆ ತರ್ತಾರ, ಬಬ್ಬಿ ಹೊಡಿತಾರತ್ತ ಕೇಳಿದನ.
ಹೌದು ಹೌದು.
ಇದು ಏನು ತಪ್ಪು ಕೇಳಿಲ್ಲ, ನಿನಗೆ ನಿಂದೆ ಮಾಡಿಲ್ಲ. ನೀವು ಅದಕ್ಕೆ ಏನು ಜೋಡಿಸಿ ಟ್ಯಾಪಿ ಹೊಲ್ದ್ರಿ ಸತ್ಯಪ್ಪಣ್ಣ?
ಏನ್ ಹೊಲ್ಸಾರಿ ಟ್ಯಾಪಿ?
ಯಾವಾದ ಜಿಲ್ಲಾ ಯಾವಾದ ತಾಲೂಕ ಕಾಮನಹಳ್ಳಿ ಒಳಗ ಕಾಮ ಸತ್ತತ್ತ.
ಹಾ ಹಾ ಕಾಮ್ ಸತ್ತತ್ತ.
ಕಾಮ ಅಮದಾರ್ ಖಸ್ದಾರ್ ಒಂದು ಊರ ಹೆಸರು ಹೇಳ್ಯಾನಂದ್ರ ಇದು ಕಲಿಯೋಗದಂದೇ ಐತಿ ಈಗ.
ಹ್ಞೂ, ಈ ಕಡೆ ಈ ಕಡೆ ಮಾಡೋದು.
ಅದು ಹಬ್ಬ ಹುಟ್ಟ್ಯಾದಲ್ಲಿ ನೀವು ಅದಾರ ಹಸ್ತೀರಿ ಅಲ್ಲಿ ಒಂದು ತುಸು ತಿಳಿಬೇಕತ್ತ.
ಹಾ
ನಿಮ್ಮ ತಲೆಯಾಗ ನೀವು ಕಲ್ಲು ಹಾಕೊಳ್ಳೋ ಪರಿಸ್ಥಿತಿ ಬಂದದ.
ಹಾ ಹಾ ಹೆಂಗತ್ತೀರಿ ಇದಕ್ಕಲ್ಲ?
ಶ್ರುತಿ ಹೇಳ್ತದ, ಕ್ರತಾದಾಗ ಸತ್ತಾನ, ತ್ರತ ಹೋಗಿ ದ್ವಾಪರದಾಗ ಕೃಷ್ಣ ರುಕ್ಮಿಣಿ ಹೊಟ್ಟಿಲೆ ಪ್ರದ್ಯುಮ್ನಾಗಿ ಕಾಮದೇವ ಹುಟ್ಟ್ಯಾನತ್ತ ಶ್ರುತಿ ಹೇಳ್ತದ.
ಏನತ್ತ? ಹೌದು ಹೌದು.
ಶಾಣೆ ತಿಳಿದವರು ರಗಡ್ ಮಂದಿ ಇಲ್ಲಿ ನಮ್ಮ ಭಾಗದಾಗ ರಾಮಾಯಣ ಮಹಾಭಾರತದವರು ಅದಾರ.
ಹಾ ಹಾ
ಇರ್ಲಿ ಕರೋ ಇಚ್ಚೂರ್ದವ್ರು ಒಂದು ತಿರ್ಪಿನ ಹೊಲ್ರ ಅವರೆಲ್ಲ ಅದ ಅದಕ್ಕೆ ಎತ್ತಿ ಒಗದವ್ರಿ ಅದಾರ.
ಹೌದು ಹೌದು.
ಆ ಅವ್ರ ಗಡಿಗಳು ಎಲ್ಲಿ ಬಂದಲ್ಲಿ ಹರೆ ಅದು ಬಿಳಿತೇಲಿ ಮುತ್ಯ ಕಾಣಿಸ್ತಾ ನೋಡು, ಭಾಳ ಹಂಡದಾನವ.
ಹಾ ಹಾ ಹೌದು ಹೌದು.
ಹಾ, ಇಟ್ಟೆ ಗಪ್ ಕೂತಾನಕಿ ಅವನು ಇದ್ರಿ ಕೂತಾನ, ಇಲ್ಲ ಅಲ್ಲಾಗ ಬರ್ಲಾಗ್ಯದ ಅವನಿಗೆ.
ಹಾ ಹಾ ಇಲ್ಲ ಅಲ್ಲಿಗೆ ಹಂಗೆ ಹಂಗ.
ಇಲ್ಲಿ ಫರಕ್ ಹಿಡ್ದ ಅದಕ್ಕೆ ಕಯ್ಯ.
ಹಾ ಹಾ ಇಲ್ಲಿ ಫರಕ್ ಹಿಡ್ದದ.
ಇಲ್ಲ ನಾವು ಹೂನ್ ಅಂದೇವಲ್ಲ.
ಹಾ ಹಾ ನೀವು ಹೇಳ್ದಂಗೆ.
ಸತ್ಯಪ್ಪ ಮಾಸ್ತರ ಕಾಮನಹಳ್ಳಿ ಹೂಮನಹಳ್ಳಿ ಅವು ಎದಕ್ಕೆ ಹೇಳಕತ್ತೀರಿ ಹುಚ್ಚರ್ಗತ್ತೆ?
ಹ್ಮ್
ಕೃತಾಯೋಗದಾಗ ಸತ್ತರ ರತಿದೇವಿ ಮತ್ತೆ ಹುಟ್ಟ್ಯಾಳತ್ತ.
ಹಾ ಹಾ ಮತ್ತ
ಏಯ್ ರತಿದೇವಿ ಅವತಾರ ಆಗಿಲ್ಲ ಹುಚ್ಚ, ಮುಂದೆ ಯೂಟ್ಯೂಬ್ ಅದ, ಏ ಹುಡುಗ ಡಿಲೆಕ್ಟ್ ಮಾಡಿ ಯಾರು ಕಲ್ಲು ಒಗದಾರ ನಿಮ್ಮ ಮ್ಯಾಳಿಗೆ.
ಹಾ ಹಾ ಹೆಂಗತ್ತಿರಿ ಕಲ್ಲ?
ಹಿಂಗ ಅಂದಿದಂದ ಕಿಸಿಂದ ನಂದಿಡು, ಯಾವ ತರಬ್ತಾನೆ ತರಬ್ಲಿ.
ಹಾ ಫುಲ್ ತರದವನಿಗೆ ಹೇಳಕ್ ಬರ್ತದ.
ಕೃಷ್ಣ ಪರಮಾತ್ಮನ ಹೊಟ್ಟೆಲೆ ಹುಟ್ಟ್ಯಾನ, ಯಾಕ ಹುಟ್ಟ್ಯಾನಂತ ಕೇಳಿದ್ರೆ ಶಮ್ರಾಸುರ ದೈತನ ವಧ ಮಾಡುವ ಸಲುವಾಗಿ ಕೃಷ್ಣನ ಹೊಟ್ಟೆಲೆ ಪ್ರದ್ಯುಮ್ನಾಗಿ ಹುಟ್ಟಿ ಬಂದಾನ ಭೂಲೋಕದೊಳಗ.
ಹೌದು ಹೌದು.
ಅದು ದ್ವಾಪರ ಯುಗದಾಗ.
ಹಾ ಹಾ
ದ್ವಾಪರ ಯುಗದಾಗ ತೊಟ್ಟಿಲದಾಗ ಪ್ರದ್ಯುಮ್ನ ಆಡುತ್ತಿದ್ದ. ಶಮರಾಸುರ್ಗ ಗೊತ್ತಾಯ್ತು, ಶುಕ್ರಾಚಾರ್ಯ ಗುರು ಹೇಳ್ದ, ನಿನಗ ಹೊಡೆಂತವ ಹುಟ್ಟಿ ಬಂದಾನ, ನಿನಗ ಹೊಡೆಂತವ ಹುಟ್ಟಿ ಬಂದಾನ ಅಂದ್ರೆ ತೊಟ್ಟಿಲದ ಒಳಗಿನ ಎತ್ತಿ ಒಯ್ದು ಬಿಟ್ಟ.
ಹಾ ಹಾ ಏನತ್ತ?
ಕೃಷ್ಣಗ ಗೊತ್ತಿತ್ತು ಒಯ್ಲಕತ್ತದು ಖರೆ. ಕೃಷ್ಣಂದ ಇದು ಒಯ್ದು ಇದ್ರ ಕೈಲಿನ ಸಾಯುದ ಅದು ಹೋಲಿ ಅಂದವ.
ಹಾ ಹಾ ಇದ್ರ ಕೈಯಲ್ಲಿ.
ಕೃಷ್ಣ ಪರಮಾತ್ಮ ಅಂದ. ಒಯ್ಯು ಸಮಯದಾಗ ಸಮುದ್ರ ಮ್ಯಾಗ ಹೋಗ್ಕರ ನಾರದ ಹೇಳ್ದ, ಸಣ್ಣ ಶಿಶು ಅದು, ಶಿಶು ಹತ್ಯೆ ಮಾಡಬೇಡ, ಸಮುದ್ರದೊಳಗೆ ಹೋಗಿ ಸತ್ತು ಹೋಗ್ತದ.
ಹಾ ಹಾ ಸಮುದ್ರ ಒಳಗೆ ಹೋಗಿ
ಮಾತಿನ ಮ್ಯಾಗ ವಿಶ್ವಾಸ ಇಟ್ಟು ಸಮುದ್ರದೊಳಗೆ ಒಗದ ಮೇಣ ನುಂಗಿ ಬಿಡುತ್ತು.
ಹಾ ಹಾ ಮೇಣ.
ಅದೇ ಮೇಣ ಸಮ್ರಾಸುರನ ಆಸ್ಥಾನದೊಳಗ ಇರತಕ್ಕಂಥ ಮೇಣಗಾರನ ಕೈಯಾಗ ಸಿಗುತ್ತು.
ಹಾ ಹಾ
ಮೇಣಗಾರನ ಕೈಯಾಗ ಸಿಕ್ಕ ಬಳಕ ಎಳ್ಕೊಂಡು ತೊಗೊಂಡು ಹೋದ. ಅವ ದಿನ್ನಯದ ಅಡಿಗೆ ಮಾಡ್ತಿದ್ದ ಮೇಣ ಕಡದು.
ಹಾ.
ಹಾ ಹಾ.
ಕಡದ ಅಡಿಗೆ ಮಾಡುವ ಸಮಯದಾಗ ಮೇಣಿನ ಹೊಟ್ಟೆಗ ಕೂಸು ಸಿಕ್ತು. ಆ ಮೆಣಗಾರ್ಗ ಅವನ ಹೆಂಡತಿಗೆ ಮಕ್ಕಳೇ ಇದ್ದಿತಿಲ್ಲ.
ಹೌದು ಹೌದು.
ಅವ ಅಂದ, ಇದು ಮಗ ರಾಜ ಏ ಕುಡುದು ಬ್ಯಾಡ ಅಂತ ಹೇಳಿ ಆ ಕೂಸಿನ ಜತನ ಮಾಡ್ಲಕತ್ತ. ಮೆಣಗಾರನ ಹೆಂಡತಿ ಮೊದಲಿನ ದೇವಲೋಕದ ಅಪ್ಸರ ಇದ್ದಳು. ಆಕೆಗೆ ಪರಮಾತ್ಮನ ಕೈಲೆ ರಸಾಯನ ವಿದ್ಯೆ ಮತ್ತು ಮಾಯಾವಿ ವಿದ್ಯಾದ ಅವಗುಣಿದ್ದು. ಆಕಿನ ಹೆಸರು ಭಾನಾಮತಿ.
ಹಾ ಹಾ ಬಾನಾಮತಿ.
ನಿನಗೆ ತಪ್ಪಿದ್ರೆ ಹೇಳ, ನಿನಗತ್ಲೆ ಬುಕ್ ಪಾನ್ ಹಚ್ಚಿ ಹೇಳುತ್ತೇನಂದ್ರೆ ಹೇಳುದು ಬೇಡ. ನೀ ಏನು ಹೇಳಿದ ಅಧ್ಯಾತ್ಮ ರಾಮಾಯಣದಾಗ ಅದೊಂದು ಖರೆ ಸುಳ್ಳು ಮಾಡು ದಮ್ ಇನ್ನ ಮುಂದದ.
ಹಾ ಹಾ.
ಆ ಎಳೆಗ ಶಮ್ರಾಸುರನ ಆಸ್ಥಾನದ ಒಳಗ ಗುರು ಶುಕ್ರಾಚಾರ್ಯ ಹೇಳ್ದ, ಏ ಶಮ್ರಾಸುರ, ನಿನಗೆ ಹೊಡೆಂತವ ನಿನ್ನ ಮನೆಗೆ ಬಂದ ನೋಡಂದವ.
ಹಾ ಹಾ ನಿನ್ನ ಮನ್ಯಾಗ.
ಅವ ಅಂದ, ನನ್ನ ಮನೆಯಾಗ ಯಾರಾರ? ಏ ಸಣ್ಣ ಕೂಸಾಗಿ ಬಂದಾನ. ಇಟ್ಟಾಗಿ ಎಲ್ಲ ಮಂದಿ ಕೂಸುಗಳು ಚೆಕ್ ಮಾಡೋಟ್ಟಿಗೆ ತಾಯಿ ಭಾನಾಮತಿ ರಸಾಯನ ವಿದ್ಯಾ ಒಗೆದು ಬಿಟ್ಲು. ಏಕಕಾಲಕ್ಕೆ ದಂಡಜಾಗಿ ನಿಂತು ಬಿಟ್ಟ.
ಹಾ ಹಾ ದಾಂಡಿಗ.
ಆ ಎಳೆಗ ರತಿದೇವಿ ಬಂದ ಕಿಶಿನ ಅವನು ಕೃಷ್ಣ ಆ ಪ್ರದ್ಯುಮನಿಗೆ ಜೋಪಾನ ಮಾಡ್ತಿಳು, ತೊಟ್ಟಲು ತುಗುತ್ತಿಳು, ಎಲ್ಲ ಮಾಡ್ತಿಳು, ಎದಿ ಹಾಲು ಕುಡಿಸ್ಯಾಳ ಹುಚ್ಚ ಸತ್ತು ಹುಟ್ಟ್ಯಾಳ ಅಂತ ಹೇಳ್ತಿ. ಈ ಹತ್ತು ಹದಿನೆಂಟು ಪುರಾಣದಾಗ ಹೇಳಿದೆ ಅತ್ತ.
ಹಾ ಹಾ ಸತ್ ಹುಟ್ಟುದು.
ತಪ್ಪು ಹೇಳಬೇಡ್ರಿ, ಬರ್ಲಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳ್ರಿ.
ಹಾ ಹಾ. ಹಾ.
ಸುಳ್ಳು ಹೇಳಿ ಮಂದಿ ಕಣ್ಣಾಗ ಮಣ್ಣು ಹಾಕೋದು ಬೇಡ.
ಮಣ್ಣು ಹಾಕು ಕೆಲಸ ಬೇಡ.
ಸುಳ್ಳು ಹೇಳುದಿಲ್ಲ.
ಹಾ ಹಾ ಕಿವ್ಯಾಗ ಹಾಕ್ತಾರತ್ತೀರೇನ್ ಮಣ್ಣ?
ಏ ನಾ ಹೇಳುದು ಸುಳ್ಳು ಅಂದೆ ಅಂದ್ರ ನೀ ಚೆಕ್ ಮಾಡು, ನಮ್ಕಿಂತ ಶಾಣ್ಯರ ರಗಡ್ ಮಂದಿ ಅದಾರ, ನಾವೇ ಶಾಣ್ಯರ ಹಿಂಗಿಲ್ಲ.
ಹೌದು. ಹಾ ಹಾ.
ಅಲ್ಲಿ ಹುಟ್ಟ್ಯಾನವ. ಆ ಎಳೆಗ ಶಂಬರಾಸುರ ದೊಡ್ಡವಾಗ್ಯಾನ. ಶಂಬರಾಸುರ ಅಂತಾಗ ಪ್ರದ್ಯುಮನ್ ಹುಟ್ಟಿ ಶಂಬರಾಸುರನ ವಧ ಮಾಡ್ಯಾನ. ಇದು ನಮ್ಮ ಶ್ರುತಿ ಮರಾಠಿದೊಳಗೆ ಹೇಳ್ತದ. ಮತ್ತು ನಿನ್ನ ಕನ್ನಡದೊಳಗೆ ನಿನ್ನ ಸೆಪ್ರೇಟ್ ಬುಕ್ ಇದ್ದು ಅಂದ್ರೆ ಯಾರ್ಯಾರ ಏನು ಮಾಡೋರು ಗೋಪಾಲ?
ಹಾ ಹಾ ಯಾರೇನೋ ಮಾಡೋದಕ್ಕಾಗಲ್ಲ.
ಮಾಡೋದಕ್ಕಾಗೋದಿಲ್ಲ.
ಹಾ ಹಾ.
ಯಾಕಂದ್ರೆ ನೀವು ಎಷ್ಟು ಖರೆ ಇದ್ದೀರಿ ಅನ್ನೋಂಥದ್ದು ಮಾತ ನಿಮ್ಮ ಬಾಯಿಲೇನೆ ಹೇಳಿರಿ. ಯೂಟ್ಯೂಬ್ ಮ್ಯಾಗ ನಾವು ಕೇಳಿದೆವು.
ಹಾ ಹಾ.
ಭಾಳ ವರಿಗೆ ಹಚ್ಚಿದ್ರಿ ಅಂದ್ರೆ ನೋಡ್ರಿ ಮತ್ತೆ ಬಿಡುವುದೇ ಇಲ್ಲ.
ಹಾ.
ಯಾಕಂದ್ರೆ ಹಿಂದೊಮ್ಮೆ ಯೂಟ್ಯೂಬ್ ಮ್ಯಾಗ ಕೇಳಿದೆವು, ಐವತ್ತಾರು ವರ್ಷ ನನಗೆ ಏಜ್ ಆಗ್ಯದ ತಂದು ಯೂಟ್ಯೂಬ್ ಮ್ಯಾಗ ಸಂಭಾಷಣೆ ಮಾಡ್ಯಾರ.
ಏನತ್ತ ಹೌಳಿ? ಏನೋ ಹೆಂಗ್ರಿ?
ಐವತ್ತಾರು ವರ್ಷ ಅಂದ್ರೆ ಛಪ್ಪನ್ ವರ್ಷ ಆಗ್ಯದತ್ತ ಮೂರ್ ನಾಲ್ಕು ವರ್ಷದ ತೆಳಗೆ ಹೇಳ್ಯಾರ.
ಈಗ ಎಟ್ಟಾಗೈತ್ರಿ ವಯಸ್ಸ?
ಈಗ ಎಕ್ಕೋರ್ ಪನ್ನಾಸ್ ಆಗ್ಯದ, ರಿವರ್ಸ್ ಬರ್ಲಾಕತ್ತದ.
ಮತ್ತಿಂದ
ಇಲ್ಲಿ ಖರೆ ಹುಷಾನೆ ಮಾಡುದು ಪ್ರಭು ನಿಂಗನ ಗುಡಿಯಾದ ಆಧಾರ್ ಕಾರ್ಡ್ ತೋರಿಸಲಿ. ನನ್ಕ ಒಂದ್ ವರ್ಷ ಸಣ್ಣವದಾನ ಸತ್ಯಪ್ಪ ಮಾಸ್ತರ, ನನಗೆ ಎಕ್ಕವನೋ ಇವನಿಗೆ ಎಕ್ಕೊಂಡು ಪಣ್ಣಾಸ್ಯಾವು.
ಹೆಂಗ್ರಿ ಮತ್ತ ಪಂಚಾವನ ಅನ್ನೋದು?
ಏ ಮೂರು ವರ್ಷದ ತೆಳಗ ಛಪ್ಪನ್ ಅಂತ ಹೇಳ್ಯಾನ ಯೂಟ್ಯೂಬ್ದವ್ರಿಗೆ.
ಇಲ್ರಿ, ಅದು ಪನ್ನಾಸ್ಕ್ ಬರನ ಹಂಗ ಆಗ್ತಿರ್ತದ ತಲಿ.
ಎಟ್ಟು ಖರೇರೋ ತಮ್ಮ? ಇಲ್ಲ, ಖರೆ ಹುಷಾಕ ಬೆನ್ನ ಹತ್ತಿರ ಬಿಡು ಮಗ ಅಲ್ಲ.
ಹ್ಮ್ ಹಾ ಹಾ.
ನಾ ಮೊದಲು ಮರಜಾನ ಹುಳ ಇದ್ದಂಗಿದ್ದ,
ಬಹು ಹತ್ರ ಹೋಗುದೆ.
ನೀರಾಗ ಮುಣಿದ್ರು ಬಿಡುದಿಲ್ಲ.
ಹಾ ಹಾ.
ಖರೆ ಮಾತಾಡ, ಇದು ಸತ್ಯದ ನೋಡ್ರಿ.
ಹಾ ಹಾ.
ಯೂಟ್ಯೂಬ್ ಮ್ಯಾಗ ತೋಗ ಅಂದ್ರೆ ತೆಗೆದು ತೋರ್ಸೇ ಬಿಡ್ತಾ ಇವ ಛಪ್ಪನ್ ವರ್ಷ ಅಂದುದು.
ಹೌದು ಹೌದು.
ಆಧಾರ್ ಕಾರ್ಡ್ ಮೊಬೈಲ್ದಾಗ ಅದು ತೋರಿಸ್ಲಿ ತಾರೀಕ.
ಹಾ ಹಾ.
ಮಂದಿ ಹೇಳುದು ಬೇಡ, ತಾವು ಮಾಡುದೇ ಖರೆ ಅಂಶ ಆಗಲಿ.
ಹೌದು ಹೌದು.
ಕತಿ ಹೇಳಿರಿ, ರೂಪಕ್ಕದ ಹೇಳಿರಿ, ರೂಪ ಹಿಡಿದಿರಿ ಅಂದ್ರೆ ರೂಪಕ್ಕೆ ಸಮಾನವಾಗಿ ಕತಿ ಬರಲಿ. ನೀವು ಅಹಿಲ್ಯಾದೇವಿ ಕತಿ ಹೇಳಿಬೇಡದಾಗಿತ್ತು.
ಹಾ ಹಾ
ಅಹಿಲ್ಯಾದೇವಿ ಹಾಳಗಳ ರೂಪಕ್ಕೆ ತಿಳಿಲಾರ ಬಟ್ಟೆಗೆ ಸತ್ಯಪ್ಪ ಮಾಸ್ತರ ಹೆಂಗ ಕತಿ ಬೆಳಸವು ನೀ ಎಲ್ಲ ಹಾಳಾಗ್ಯಾಳಕಿ.
ಹಾಳ ಹೇಳ.
ನನಗೆ ಮತ್ತೇನು ಕೇಳ್ಯಾರ ನೋಡು,
ಏನು ಕೇಳ್ಯಾರಿಪ್ಪ ನಿಮಗ?
ಇನ್ನೊಂದು ಕೇಳ್ಯಾರ ಇಲ್ಲಿ ರಾಮಾಯಣದವ್ರು ಆರ ಅವರು ಏನ ಅನ್ನೋಲ್ರೇಕ, ಮಂತ್ರ ಕೈ ಕೈಗೆ ಹೇಳಿಲ್ಲ ನಾವ.
ಹಾ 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 ಮಂತ್ರ.
ಮಂಥರ ಮಂತ್ರ ಬೇರೆ, ಮಂತ್ರ ದಾಸಿ ಹೆಸರದ.
ಹಾ ಹಾ ಹೌದು ಹೌದು.
ಮಂಥರ ಬಂದು ಕೈ ಕೈ ಹೇಳಿಲ್ಲ, ನಾರದ ಬಂದು ಕೈ ಕೈ ಹೇಳ್ಯಾನತ್ತ. ನಾನು ನಿನ್ನ ಮುಂದ ಹೇಳುದೇ ಮುಗೀತು ಕತಿ.
ಕಲ್ಲರ್ತಾರ್ರಿ ಹಣಿಗೆ ಹೊಡ್ಕೋತ.
ಇಡೀ ಶಾಣ್ಯಾರು ಎಲ್ಲಾರು ಹೇಳ್ತಾರ.
ಹಾ ಹಾ ಏನತ್ತ?
ಯಾ ಸಮಯದಾಗ ರಾವಣನ ಅಂತ್ಯಕಾಲ ಸನಿ ಬತ್ತು, ಮೂವತ್ತ್ ಮೂರು ಕೋಟಿ ದೇವತರು ಎಲ್ಲಾರು ಕೂತು ವಿಚಾರ ಮಾಡ್ಯಾರ, ಮೀಟಿಂಗ್ ತಗೊಂಡಾರ.
ಹಾ ಹಾ ಏನತ್ರಿ?
ಏನು ನೋಡ, ಬ್ರಹ್ಮನಂತ್ಯಕ್ ಹೋದ್ರು. ಬ್ರಹ್ಮ ಹೋಗಿ ಸರಸ್ವತಿ ಹೇಳ್ದ, ಸರಸ್ವತಿ ರಾಮ ಯಾನಾರ ಮಾಡಿ ವನವಾಸಕ್ಕೆ ಕಳಿಸೋ ಪ್ರಯತ್ನ ಮಾಡು.
ಮಾಡು.
ಸರಸ್ವತಿ ಅಂದಳು, ಅವ ಸಾಕ್ಷಾತ್ ಸೃಷ್ಟಿ ಪಾಲನೆ ಮಾಡಂತ ಶಕ್ತಿ ಅವನಲ್ಲಿ ಅದ, ನನ್ನ ಕೈಲಿ ಆಗೋದಿಲ್ಲ ತನನ ನಾ ಹಿಂಗೆ ಮಾಡ್ತೀನೋ, ಮಂತರಾನ ತುದಿನ ಅಲ್ಗಿ ಮ್ಯಾಗ ಕೂತ ಕಿಸಿಂದ ಆಕಿಗೆ ಹೇಳಕ್ ಹಸ್ತೀನ ಅಂತೇಳಿ ಸರಸ್ವತಿ ದೇವಿ ಬಂದ ಮಂಥರನ ತುದಿನ ಅಲ್ಗಿ ಮ್ಯಾಗ ಕೂತಾಳ.
ಹೌದು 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 ಹೌದು.
ಅಧ್ಯಾತ್ಮ ರಾಮಾಯಣ ಹದಿನೇ ಭಾಗದಾಗ ಅಂತ ಹೇಳ್ತಾನ. ಏನು ತೆಲಿ ಯಾಕಡೆ ತೆಲಿ ಅದು ಸುಮ್ಮನೆ ಹೇಳುದು ನಾನು ಒತ್ತಿ.
ಹಾ ಹಾ ಒತ್ತಿ ಹೇಳುದು ಹವಾ ಹಾಕಿ.
ಯಾನ್ ಕರ್ನಾಟಕ ಹದಿನೆಂಟು ಪುರಾಣದ ಭಾಗವ ನಮ್ಮಲ್ಲಿ.
ಹಾ ಹಾ
ಅಧ್ಯಾತ್ಮ ರಾಮಾಯಣದ ಐದನೇ ಭಾಗ ಯಾಕಡೆ ತೆಗದ್ಯಪ್ಪ ನನಗೂ ತಿಳಿಯಲ್ದು ಹೋಗು.
ಗೋಳ ಹತ್ತಿದೆ ಎಲ್ಲ ಗೋಳ ಬಿತ್ತು.
ಮಂತ್ರದಾಸಿನೇ ಕೈ ಕೈಗೆ ಹೇಳ್ಯಾಳ, ಇದು ನನ್ನ ವಾದದ.
ಏನಂತ? ಹಾ ಹಾ
ಇಲ್ಲ ನಾರದ ಬಂದು ಹೇಳ್ಯಾನ ಅಂತ ಹೇಳಿ ನಿನ್ನ ರಾಮಾಯಣ ಅಧ್ಯಾತ್ಮ ರಾಮಾಯಣ ಐದನೇ ಭಾಗ ತೋರ್ಸ್, ಈ ಫಳ್ಯಾಗ ನೀ ಹೆಚ್ಚಾದತ್ ನಿನ್ನ ಕಾಲು ಬೀಳುತ್ತ.
ಹೌದು ಹೌದು.
ಯಾಕ್ರಿ ಬುಸ್ ಬುಕ್ಕದ ಹೆಸರು ಹೇಳಾರ ಅವರು, ಬುಕ್ಕ ತೋರ್ಸ ನಿನ್ನ ಕಾಲು ಬಿದ್ದು ಹೋತ.
ಹಾ ಹಾ
ಹಂಗ ಲಿಚಿ ಪಿಚಿ ಬಿ ಇಲ್ಲ, ಸುಳ್ಳು ಹೇಳಬೇಡ್ರಿ, ಏನಿದ್ದದು ನಿಜವಾಗಿ ಹೇಳ್ರಿ. ಮೂಲ ರಾಮಾಯಣದ ಕತಿನೇ ಗೊತ್ತಿಲ್ಲ ನಿಮಗ. ಎಟ್ಟು ಚಲೋ ಹೇಳ್ತೇವ. ನಾರದ ಬಂದು ಕೈ ಕೈ ಹೇಳ್ದತ್ತ ಮೂವತ್ತ್ ಮೂರು ಕೋಟಿ ಬಂದಿ ಖಾನೆ ಅಂದ ಅವ್ರಿಗೆ ತರು ಸಲ್ಯಾಕ ಹೋಲೆತ್ತ. ಎಟ್ಟು ಹುಚ್ಚಿದ್ದಿ ರಾಮ ಹೋದಕರ ಬಂದಿ ಖಾನ್ಯಾಗಿದ್ದು ಅವು ಯಾಕಡೆ ಹೇಳ್ತಿರೋ ರಾಮಾಯಣ ದನ ಕಾಯಿಲ್ಕರ್ ಹೋರಿ ಅರ್ಜುನ ಇಬ್ರು ಕೂಡಿ
ತೋರಿ ನೀವು ಯಾಜಕ.
ಹೆಂಗೆ ಹೇಳುದತ್ತೇನು?
ಹಾ ಹಾ ಹೆಂಗ ಹೇಳುದು?
ಒಪ್ಪಿಗೆ ಅದ ನಿಮ್ಗ? ಬಂದಿ ಖಾನ್ಯಾಗ ಮೂವತ್ತ್ ಮೂರು ಕೋಟಿ ದೇವರು ರಾಮ ಹೋದಕರಿದ್ರು ಹೆಂಗೆ ಹೇಳುದ್ರಿ? ಬಂದಿ ಖಾನೆದಂದ್ರೆ ರಾಮ ದೇವರು ಇಟ್ಟದ್ದು ಖರೆ ಅದ, ಖರೆ ಅವ್ರು ಯಾವಾಗ ಹೊರಗೆ ಬಂದಾರ ಇದೇ ಗೊತ್ತಿಲ್ಲ ಇವ್ರಿಗೆ.
ಹಾ ಹಾ ಯಾವಾಗ ಬಂದುದು?
ರಾಮ ವನವಾಸಕ್ಕೆ ಹೋಗೋಣ ಬಂದಿ ಖಾನೆದನ್ನ ದೇವರು ಬಿಡಿಸ್ಕೊಂಡು ಬರೋ ಸಲ್ಯಾಕ ನಾರದ ಬಂದು ಕೈ ಕೈ ಹೇಳ್ದ ಅಂತ ಹೇಳ್ತೀರಿ ಅಂದ್ರೆ ಹೆಂಗೋ ಸತ್ಯಪ್ಪ ಮಾಸ್ತರ, ನೀ ಏನೋ ತೆಳಗ್ ನಿಂತು ಹುಯ್ ಎತ್ತಿ ಯಾಕಡೆ ಸುಮ್ಮ ಹುಯ್ನೇ.
ಇವ್ರಿಗೆ ಏನ್ ತಿಳಿದು?
ಏ ನಿಮ್ಮ ಹುಚ್ಚಿಗೆ ತವ್ರ ಮನೆ ಗಂಡ ಮನೆ ಆದಂಗೆ ಆಗ್ಬಿಡ್ದು.
ಏನಾಗ್ತತ್ರಿ ಇದಕ್ಕ?
ಶಾಣ್ಯಾರಿದ್ರು ನಾವು ಅನ್ಬೇಡ್ದು ನಿಮ್ಗೆ.
ಹಾ
ನಾ ಹೇಳ್ತೀನು, ರಾಮಗ ವನವಾಸಿಗೆ ಯಾರು ಕಳಿಸ್ಯಾರ? ಈ ಸೈ ಬಿಡುಗಡೆ ಮಾಡಿ ಮಂಗಳಾರತಿ ಮಾಡ್ತೀನಿ. ಬರ್ಲಿ ಒಂದು ನಾಲ್ಕು ತಗೋ ಉಳಿದು ಹಾಡು ಏನ ಒಂದು ಅವ್ರಗತ್ಲೆ ಜಗ್ಗು ನೆಲ್ಲಿತನ ಹೋತದ ಹೋಲಿ
ಹೋಲಿ.
ಹಾದಿ.